ಚಿಕ್ಕಬಳ್ಳಾಪುರ ನಗರದಲ್ಲಿ ನೋಡಿ, ಈ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಬಡಬಗ್ಗರು ಇವತ್ತು ಇದು ಇವ್ರಿಗೆ ಇವ್ರು ಹಾಕಿರೋ ರೇಟ್ಗಳಿಗೆ ಇವತ್ತು ಬಡಬಗ್ಗರು ಇವತ್ತು ಊಟ ಮಾಡೋಕ್ಕಾಗಲ್ಲ ಹೋಟ್ಲುಗಳಲ್ಲಿ. ಇವತ್ತು 50 ರೂಪಾಯಿ ಇಟ್ಕೊಂಡು ಯಾರೂ ಊಟ ಮಾಡಲಿಕ್ಕಾಗಿಲ್ಲ. ಅದರಲ್ಲೂ ಕೂಡ ಭಾಳ ರೇಟ್ ಮಾಡಿದ್ದಾರೆ, ಎಲ್ಲದರಲ್ಲೂ ಜಾಸ್ತಿ ರೇಟ್ ಆಗಿದೆ. ಅಂತ ಇದರಲ್ಲಿ ಇಲ್ಲಿ ಸರ್ಕಾರಕ್ಕೂ ಮೋಸ ಮಾಡ್ತಾ ಟ್ಯಾಕ್ಸ್ ಕೊಡ್ದಿರಾ GST bill. ಕೆಲವರಾದರೆ ಫೋನ್ಪೇಗಳು, ಗೂಗಲ್ ಪೇಗಳೇ, ಸ್ಕ್ಯಾನರ್ಗಳೇ ಇಡಲ್ಲ, ಬರೀ ಕ್ಯಾಶ್ ಅಂತ ಹೇಳಿ ಇದು ಮಾಡ್ತಾರೆ ಇನ್ನು ಕೆಲವರು. ಇಂಥದ್ರೆಲ್ಲ ನಾವು ತಡಿಬೇಕು. ಯಾಕಂತೇಳಿದ್ರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರದ್ದೇನೋ ಪಾಪ ಬಿಡಿ, ಅವ್ರು ಏನೋ ನಾನು ಅವ್ರ ಬಗ್ಗೆ ಹೇಳ್ತಿಲ್ಲ. ಬಟ್ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಲಕ್ಷಾಂತರ ರೂಪಾಯಿ ವ್ಯವಹಾರ ಏನು ಮಾಡ್ತಿದ್ದಾರೆ, ಅವ್ರ ಮೇಲೆ ಇವತ್ತು ಟ್ಯಾಕ್ಸ್ ಕೊಡೋದು ಏನು ತಪ್ಪಿಸ್ತಿದ್ದಾರೆ ಸರ್ಕಾರಕ್ಕೆ, ಜನಗಳಿಗೆ ಬಿಲ್ ಕೊಡ್ದಿರ ಏನು ಮೋಸ ಮಾಡ್ತಿದ್ದಾರೆ, ಇವ್ರ ಮೇಲೆ ಕೂಡಲೇ ಕ್ರಮ ತೊಗೊಬೇಕು ಅಂತ ಹೇಳಿ ಈ ಒಂದು ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇವತ್ತೇನು ಮಾಡಿದ್ರಿ ಸರ್?
ಸರ್, ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಸೇಲ್ ಟ್ಯಾಕ್ಸ್ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ, ಮತ್ತು ಇವತ್ತು ಯಾರು ಇವತ್ತೇನು ಬಿಲ್ ಕೊಡ್ತಾ ಇಲ್ಲ ಜನಗಳಿಗೆ, GST bill ಕೊಡ್ತಿಲ್ಲ ಅಂತ ದೊಡ್ಡ ದೊಡ್ಡ ವ್ಯಾಪಾರ ವಹಿವಾಟುಗಳ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಚಿಕ್ಕಬಳ್ಳಾಪುರ ನಗರದಲ್ಲಿ, ನಗರ ಸೇರಿದಂತೆ ಜಿಲ್ಲೆಯ ಎಲ್ಲ ನಗರಗಳಲ್ಲಿ ಕೂಡ ಇವತ್ತು ದೊಡ್ಡ ದೊಡ್ಡ ವ್ಯಾಪಾರ ವಹಿವಾಟುಗಳು ಏನು ನಡೀತಿದೆ ಅಲ್ಲಿ ಅಂದರೆ ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವರು ಇಲ್ಲಿ ಜನಗಳಿಗೂ ಮೋಸ ಮಾಡ್ತಿದ್ದಾರೆ, ಸರ್ಕಾರಗಳಿಗೂ ಮೋಸ ಮಾಡ್ತಿದ್ದಾರೆ. ಅಂದರೆ GST bill ಕೊಡ್ತಿಲ್ಲ, ಜನಗಳಿಗೂ ಬಿಲ್ ಕೊಡ್ತಿಲ್ಲ ಯಾವುದೇ. ಆದ್ದರಿಂದ ಇದು ತಪ್ಪಿಸೋಕ್ಕೆ ಭಾಳ ವರ್ಷಗಳಿಂದ ನಾವು ಅವರಿಗೆ ಮೌಖಿಕವಾಗಿ ಮನವಿನೂ ಮಾಡಿದ್ವಿ, ಎಚ್ಚರಿಕೆನೂ ಕೊಟ್ವಿ. ಬಟ್ ಯಾರೂ ಕೇರ್ ಮಾಡ್ತಿಲ್ಲ. ಆದ್ದರಿಂದ ಇವತ್ತು ಸೇಲ್ ಟ್ಯಾಕ್ಸು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದೆಯೋ ಇಲ್ವೋ ಅನ್ನೋಂಥದ್ದು ನಮಗೆ ಡೌಟ್ ಬರ್ತಿದೆ. ಯಾಕಂತ ಹೇಳಿದ್ರೆ ನಿದ್ದೆ ಮಾಡ್ತಿದೆ ಸೇಲ್ ಟ್ಯಾಕ್ಸ್. ಯಾಕಂದರೆ ಎಲ್ಲರಿಗೂ ಗೊತ್ತು, ಎಲ್ಲ ಇವತ್ತು ಹೋಟೆಲ್ಲು, ಅಂಗಡಿಗಳು, ಆಮೇಲೆ ಇವತ್ತು ಏನು ನಮ್ಮ ರೈತರುಗಳು ತಗೊಳ್ಳೋಂಥ ಮದ್ದಂಗಡಿಗಳು, ದೊಡ್ಡ ದೊಡ್ಡ ಹಾರ್ಡ್ವೇರ್ಗಳು, ಕಂಬಿ ಅಂಗಡಿಗಳು ಇದು ಎಲ್ಲದರಲ್ಲೂ ಅಷ್ಟೇ ಇವತ್ತು ಬಿಲ್ಲುಗಳು ಕೊಡ್ತಿಲ್ಲ. ಅಂದರೆ ಲಕ್ಷಾಂತರ ರೂಪಾಯಿ ವಹಿವಾಟು ಮಾಡಿದ್ರೂ ಇಲ್ಲಿ ಸರ್ಕಾರಕ್ಕೂ ಮೋಸ, ಜನಗಳಿಗೂ ಮೋಸ ಮಾಡುವಂಥ ಸಂಸ್ಥೆಗಳಾಗಿದೆ. ಅದರಿಂದ ಇದನ್ನು ಎಚ್ಚರ ವಹಿಸಲು ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಇದು ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಕ್ರಮ ತಗೊತಾರೆ ಈ ಎಲ್ಲ ದೊಡ್ಡ ದೊಡ್ಡ ವ್ಯಾಪಾರ ವಹಿವಾಟುಗಳ ಮೇಲೆ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ನಗರದಲ್ಲಿ
ಜೂನ್ 14 ಸರ್. ಜೂನ್ 14 ಸರ್.